ಲೇ ಸಮರ್ಥ, ನೀನು ಯಾರು? ಹಿಂದೆ ಏನಾಗಿದ್ದೀಯ, ಮುಂದೆ ಏನಾಗುತ್ತೀಯ, ಈಗ ಏನಾಗಿದ್ದೀಯ ಅನ್ನೋದು ಈ ನಾಗೇಂದ್ರನ ಕೈಯಲ್ಲಿದೆ. ಯಾಕೆ ಈ ಭೂಮಿ ಮೇಲೆ ಹುಟ್ಟಿ ಬಂದೆ? ಯಾಕೆ ನಮ್ಮಂತವರನ್ನು ಎದುರು ಹಾಕಿಕೊಂಡೆ ಅಂತ ಕ್ಷಣ ಕ್ಷಣಕ್ಕೂ ನರಳಿ ನರಳಿ ಸಾಯಬೇಕು ಈ ನಾಗೇಂದ್ರನ ಕುತಂತ್ರದಿಂದ.
ಸಮಯ.
ಏ ಮಗನ, ಮೊನ್ನೆ ನಡೆದ ಕಬಡ್ಡಿ ಪಂದ್ಯದಲ್ಲಿ ನನಗೆ ಬಿಟ್ಟು ಕೊಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಲೇ ಮಗನ, ಅಂದು ಆ ರಾವಣನ ಕಾಲ, ಎಂದು ಈ ಪ್ರಶಾಂತ ಗೌಡನ ಕಾಲ.
ಗೌಡ್ರ, ಆ ವಿಷಯ ಬಿಡ್ರಿ ಅಪ್ಪ. ಆ ಶ್ರೀಧರ ನಾಯಿ ಹಂಗ ಎಲ್ಯಾಕತ್ತೇನ್ರಿ ಅಪ್ಪ. ಆಸ್ತಿ ಪತ್ರ ತಗೊಂಬಂದ ನಿಮ್ ತಂಗಿನ ಕೊಡಂದ್ರ ಏನ್ ಮಾಡವ್ರಿ ಅಪ್ಪ ಗೌಡ್ರ?
ಲೇಕಂತ್ರಿ, ಅಷ್ಟು ತಿಳಿಯದೆ ಮಂಕೆ, ನಮ್ಮ ಆಸ್ಥಾನದಲ್ಲಿರುವ ಆ ಗಿಳಿಯನ್ನು ಹೇಗ ಆಟ ಆಡಿಸ್ಬೇಕೆಂದು ನಮಗೆ ಚೆನ್ನಾಗಿ ಗೊತ್ತು.
ಅದ್ ಹೆಂಗ್ರಿ ಅಪ್ಪ ನಾಗೇಂದ್ರಪ್ಪನವ್ರ?
3 ಅಡಿ 6 ಅಡಿ ಜಾಗಕ್ಕೆ ಹೋಗುವ ನಿನಗೂ ಬುದ್ಧಿ ಬರಲಿಲ್ಲವೇ ಮಗನ? ಸುಮ್ಮನೆ ನಾನು ಹೇಳಿದ್ದನ್ನು ಕೇಳಿ ಸುಮ್ಮನೆ ಬಿದ್ದಿರ್ಬೇಕು ಅಷ್ಟೇ.
ಹೇ, ನೀವ್ ಹ್ಯಾಂಗ್ ಹೇಳ್ತೀರಿ ಹ್ಯಾಂಗ್ ಕೇಳ್ತೀರಿ ಅಪ್ಪ ಗೌಡ್ರ?
ಕಂತ್ರಿ, ನಮ್ ಸಾಹುಕಾರ ಹೇಗೆ ಹೇಳ್ತಾರೆ ಹಾಗೆ ಆ ಶ್ರೀಧರ ಆಸ್ತಿ ಪತ್ರವನ್ನೆಲ್ಲ ತಂದರೆ ಅವನಿಗೆ ಚೆನ್ನಾಗಿ ಕುಡಿಸಿ ಅವನ ಆಸ್ತಿ ಎಲ್ಲ ನಮ್ಮ ಗೌಡರ ಹೆಸರಿಗೆ ಮಾಡುವುದೇ ನಮ್ಮಿಬ್ಬರ ಕೆಲಸ.
ಓ ನಮಸ್ಕಾರ ಬಾವಿ ಮಾವಂದರಿಗೆ.
ಏಯ್, ಬೆಂಕಿ ಹಚ್ಚೋ ನಿನ್ನ ನಮಸ್ಕಾರಕ್ಕೆ. ಮೊದಲ ಹೇಳಿದ ಕೆಲಸವೇನಾಯ್ತು ಮೊದಲು ಹೇಳು.
ಗೌಡ್ರೆ, ನೀವು ನನಗೇನು ತಿಳಿಸಿ ಹೇಳುವುದಕ್ಕೆ ನಾನಿನ್ನು ಹೊಸಗೂಸಲ್ಲ. ಒಂದೇ ಕ್ಷಣದಲ್ಲಿ ನನ್ನ ಅಣ್ಣ ಅತ್ತಿಗೆಯರ ಕೈಯಿಂದ ಇಡೀ ಸರ್ವ ಆಸ್ತಿಯನ್ನೇ ನನ್ನ ಹೆಸರಿಗೆ ಬರೆಸಿಕೊಂಡು ಬಂದಿದ್ದೇನೆ.
ಅವರನ್ನು ಹಾಗೆ ಹೊರಗಾಕಿದ್ಯೋ, ಏನಾರ ಕೊಟ್ಟು ಹೊರಗಾಕಿದ್ಯೋ?
ಹಾಗೇ ಹೊರಗಾಕಿಲ್ಲ ನಾಗೇಂದ್ರ. ಅವರ ಮೈ ಮೇಲಿರುವ ಆಭರಣಗಳನ್ನೆಲ್ಲ ಕಸೆದುಕೊಂಡು ಅವರನ್ನು ಉಟ್ಟ ಬಟ್ಟೆಯಲ್ಲೇ ಹೊರ ಹಾಕಿದ್ದೇನೆ. ಅದು ಅಲ್ಲದೆ ನನ್ನ ಮನೆಯಲ್ಲಿ ನಾಯಿ ತಿನ್ನುವ ತಟ್ಟೆಯನ್ನು ಅವರಿಗೆ ಕೊಟ್ಟು ನನ್ನ ಕೈಯಾರೆ ಅವರಿಗೆ 1 ರೂಪಾಯಿ ಭಿಕ್ಷೆ ಹಾಕಿ ಕಳಿಸಿದ್ದೇನೆ.
ಶಬಾಷ್!
ಶಬಾಷ್ ಶ್ರೀಧರ, ಶಬಾಷ್! ನಿನ್ನ ಒಳ್ಳೆಯ ಬುದ್ಧಿ ಮಾತಿಗೆ.
ನೀನ್ಯಾಕೋ ತಮ್ಮ, ನಿಮ್ಮ ಅಪ್ಪನ ಕೂಡ ಮೆಚ್ಚಬೇಕು ಯಪ್ಪ.
ಏ ಕಂತ್ರಿ ನನ್ನ ಮಗನೇ, ಏನು ನಾಯಿಗತೆ ಬೊಗಳ್ತಾ ಇದೆಯಲ್ಲ? ಏ ಮಗನ, ಮೊದಲು ಆಸ್ತಿ ಪತ್ರ ಸರಿಯಾಗಿದೆ ಅಲ್ಲೋ ನೋಡ್ಕೋ.
ನೋಡ್ತೇನೆ ಗಪ್ರಿ ಅಪ್ಪ. ತಾ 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 ನಿಮಗೂ ಗೌಡ್ರ, ಶ್ರೀಧರ್ ಕೊಟ್ಟಂತ ಆಸ್ತಿ ಪತ್ರ ಎಲ್ಲ ಕರೆಕ್ಟ್ ಐತ್ ನೋಡ್ರಿ ಅಪ್ಪ ಗೌಡ್ರ.
ಆ ಕಂತ್ರಿ, ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಹಾಡಿಕೊ. ನೀನು ಒಳಗೆ ಹೋಗಿ ರೆಸ್ಟ್ ಮಾಡಿಕೋ. ಕಂತ್ರಿ, ನೀನು ಅವನಿಗೆ ಏನು ಬೇಕೋ ಅದನ್ನು ಸಪ್ಲೈ ಮಾಡು.
ಆಯ್ತೇನಪ್ಪ, ಒಳಗೋಗಿ ಎಲ್ಲ ಸಪ್ಲೈ ಮಾಡ್ತೀನಿ ರೀ.
ಲೇ ಧರ್ಮ್ಯ, ತಂತಿ ಹರಿದ ಪಿಟೀಲ ಆಯ್ತು ನಿನ್ನ ಬಾಳು. ಧರ್ಮದ ಮುಂದೆ ಕರ್ಮದ ಆಟ ಏನು ನಡೆಯಲ್ಲ.
ಅಂತೂ ಆ ಧರ್ಮಣ್ಣನ ಸಂಸಾರ ದೀಪ ಆರಿದಂತಾಯ್ತು.
ನಮಸ್ಕಾರ ಗೌಡ್ರಿಗೆ.
ಬರ್ಬೇಕು ಧರ್ಮಣ್ಣ, ಬರ್ಬೇಕು. ಏನು ಕೊಟ್ಟ ಸಾಲ ತೀರಿಸಲು ಬಂದೆಯಾ ಅಥವಾ ಮತ್ತೇನಾರು ವಿಷಯ ಇಟ್ಟುಕೊಂಡು ಬಂದೆಯಾ?
ಗೌಡ್ರೆ, ನನ್ನ ಜೀವನ ಸೂತ್ರವಿಲ್ಲದ ಗಾಳಿಪಟದಂತಾಗಿದೆ, ಸೂತ್ರವಿಲ್ಲದ ಗಾಳಿಪಟದಂತಾಗಿದೆ. ನಿಮ್ಮ ಜಮೀನಲ್ಲಿ ದುಡಿದು ಸಾಲ ತೀರಿಸುತ್ತೇನೆ ಗೌಡ್ರೆ, ಸಾಲ ತೀರಿಸುತ್ತೇನೆ. ನನಗೊಂದು ನೆಲೆ ಮಾಡಿಕೊಡಿ ಗೌಡ್ರೆ, ಒಂದು ನೆಲೆ ಮಾಡಿಕೊಡಿ.
ನೆಲೆ?
ತಿರುಗುವ ಭೂಮಿಗಿಲ್ಲ ನೆಲೆ, ಬೀಸುವ ಗಾಳಿಗಿಲ್ಲ ನೆಲೆ, ಹರಿಯುವ ನೀರಿಗಿಲ್ಲ ನೆಲೆ. ನೀನೊಬ್ಬ ಬಡ ಬಿಕಾರಿ, ನಿನಗೆಲ್ಲೋ ನೆಲೆ?
ಏ ನಾಗೇಂದ್ರ, ನಾನು ಬಡವನಾದ್ರೆ ಏನಾಯ್ತು? ಛಲವಿದೆ, ಶಕ್ತಿ ಇದೆ. ಕಾಡಿನಲ್ಲಿ ಸಿಂಹ ಹೇಗೆ ಒಂಟಿಯಾಗಿ ತಿರುಗುದೋ ಹಾಗೆ ಶಕ್ತಿ ಇದೆ. ನಿಮ್ಮಂತರ ಎದೆ ಬಿಗಿಯುವ ಶಕ್ತಿ ಇದೆ.
ಲೇ ಧರ್ಮ್ಯ, ತುತ್ತು ಕೋಳು ಬೇಕಾದ್ರೆ ಕೇಳು, ಕೊಡ್ತೀನಿ. ಆದ್ರೆ ನೀನು ನಡೆಸುತ್ತಿರುವ ನೀರಾವರಿ ಯೋಜನೆ ಕೈ ಬಿಡಬೇಕು.
ಏ ಸಾವುಕಾರ, ನನ್ನ ಜೀವ ಬೇಕಾದ್ರೆ ಕೊಡ್ತಾನ, ಆದ್ರ ಆ ಗಂಗಾ ಮಾತೆ ನನ್ನ ರೈತರಿಗೆ, ನಾಡಿನ ಜನರಿಗೆ ಉಸಿರಾಗಿದ್ದಾಳೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಪ್ರಾಣಿ ಪಶು ಪಕ್ಷಿಗಳಿಗೆ ಜೀವದ ಉಸಿರಾಗಿದ್ದಾಳೆ. ನನ್ನ ಏನ್ ಬೇಕಾದ್ರೂ ಮಾಡಿ, ಆದರೆ ನಾನು ನಿಲ್ಲವೇ ನೀರಾ ಯೋಜನೆಯ ನಾಯಕನಾಗಿ, ಈ ನಾಡಿನ ರೈತರಿಗೆ ಗೋಸ್ಕರ ಮೆಟ್ಟಿಯಾಗಿ.
ಸಾಧ್ಯವಿಲ್ಲ. ಅದೇ ಮಲಪ್ರಭೆ ನದಿಯ ಮೇಲೆ ನಿನಗೆ ನೀರು ಕೊಡದೆ ಹಾಗೆ ಮಲಗಿಸಿ, ಆಗ ತಿಳಿಯುತ್ತದೆ ಆ ಮಲಪ್ರಭೆ ನದಿಯ ನೀರಿನ ಸ್ವಭಾವ.
ಲೇ ನಾಗೇಂದ್ರ, ಗಂಗಾ ಮಾತೆ ಭೇದ ಭಾವವಿಲ್ಲದೆ ನಿಮ್ಮಂತ ರಾಕ್ಷಸರಿಗೆ ಉಸಿರಾಗಿದ್ದಾಳೆ. ಎಷ್ಟೋ ಜೀವಿಗಳಿಗೆ ಮುಖದಲ್ಲಿ ಕಳೆ ತರುತ್ತಾಳೆ. ನನ್ನ ಬೇಕಾದ್ರ ಇಲ್ಲೇ ನೇಣಾಕ್ರಿ, ಆದ್ರ ಪರವಾಗಿಲ್ಲ. ಆದರೆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಹರಿದು ವರ್ಷದ 12 ತಿಂಗಳು ಪಶು ಪಕ್ಷಿಗಳಿಗೆ ಜೀವವಾಗಿದ್ದಾಳೆ. ನಾನಂತೂ ಬಿಟ್ಟು ಕೊಡಲ್ಲ, ನಾನಂತೂ ಬಿಟ್ಟು ಕೊಡಲ್ಲ.
ಶ್ರೀಮಂತರೇ ನಡೆದಿದ್ದೇ ದಾರಿ, ಅಧಿಕಾರಿಗಳು ಮಾಡಿದ್ದೇ ಶಾಸನ. ಈಗೇನಾಗಬೇಕಾಗಿದೆ ನಿನಗೆ?
ಶ್ರೀಧರ, ಇದೇನಪ್ಪ ನಿನ್ನ ಬಾಯಲ್ಲಿ ಇಂಥ ಮಾತು ಶ್ರೀಧರ?
ಆರಿದಂಗಾಯ್ತು ನಿನ್ನ ಬದುಕಿನ ದೀಪ.
ಏ ತಮ್ಮ ಧರ್ಮಣ್ಣ, ಹಕ್ಕಿ ಹಂಗ ಆರಿ ಹೋಗಿ ಚಿಕ್ಕಿ ಹಿಡ್ಯಾಕ ಹೋಗ್ಬೇಡ. ನೋಡಪ್ಪ, ನೀ ನೆಲಕ್ಕೆ ಬೀಳದಂತಿ ಗ್ಯಾರಂಟಿ.
ಲೇ ಬಡಪಾಯಿ ಧರ್ಮ್ಯ, ಇಷ್ಟೇ ಸಾಕಾ? ಇನ್ನು ಬೇಕಾ?
ಲೋ ಶ್ರೀಧರ, ಇಂಥ ಮೂರ್ಖರ ಜೊತೆ ಸೇರಿ ಏನಾದೋ ನೀನು ಶ್ರೀಧರ? ನನ್ನ ಚಿನ್ನದಂತ ಸಂಸಾರ ಒಡಕು ಮಾಡಿದೆ, ಒಡಕು ಮಾಡಿದೆ. ಪ್ರಾಣಕ್ಕೆ ಪ್ರಾಣ ಕೊಡುವಂತ ಸಮರ್ಥನ ದೂರ ಮಾಡಿದೆ, ದೂರ ಮಾಡಿದೆ. ನನ್ನ ಬಾಳ ಸಂಗಾತಿಯಾದ ಸೀತಾಳು ದೂರವಾದಳು, ದೂರವಾದಳು. ಶ್ರೀಧರ, ಸಾಕಿದ ನಾಯಿಗೆ ತುತ್ತನ್ನ ಹಾಕಿದರು ತನ್ನ ಮನೆ ತೀರ್ಸುತ್ತೆ ಸೋದರ, ತನ್ನ ಮನೆ ತೀರ್ಸುತ್ತೆ. ಆದರೆ ನೀನು ನಾಯಿಗಿಂತ ಕಡೆಯಾದೋ ಶ್ರೀಧರ, ನಾಯಿಗಿಂತ ಕಡೆಯಾದೆ.
ಅಣ್ಣ ಧರ್ಮಣ್ಣ, ಯಾರು ಸತ್ತರೇನೋ ಯಾರು ಬದುಕಿದರೇನೋ, ಸತ್ತು ಹೋದ ಬದುಕನ್ನು ಮತ್ತೆ ನೆನಪಿಸಬೇಡ.
ಸಾವುಕಾರೇ, ನನ್ನ ದೇವರು ಅದು ಏನು ಬರ್ದಿದ್ದಾನೋ ಗೊತ್ತಿಲ್ಲ ಸಾವುಕಾರೇ. ಸಾವುಕಾರೇ, ವಿಧಿಯ ಲಿಖಿತ ಬಲ್ಲವರು ಯಾರು? ವಿಧಿಯ ಲಿಖಿತ ಬಲ್ಲವರು ಯಾರು? ಸಾವುಕಾರೇ, ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊ, ನನ್ನ ತಮ್ಮ ಮೊದಲಿನ ತರ ಆಗ್ಬೇಕ್ರಿ ಸಾವುಕಾರ, ಮೊದಲಿನ ತರ ಆಗ್ಬೇಕು.
ಧರ್ಮಣ್ಣ, ಧರ್ಮಣ್ಣ, ಕರುಣೆ ತೋರಿ ಕರ್ಣಾಮೂರ್ತಿ ಆಗಲ್ಯಾ ಅಥವಾ ನಿನ್ನನ್ನು ಹೂವಿನ ಪಲ್ಲಕ್ಕಿ ಮೇಲೆ ಕುಂಡ್ರಿಸಲ?
ಅಷ್ಟು ದೊಡ್ಡ ಉಪಕಾರ ಬೇಡ್ರಿ ಸಾವುಕಾರ, ಅಷ್ಟು ದೊಡ್ಡ ಉಪಕಾರ ಬೇಡ್ರಿ. ನನ್ನ ತಮ್ಮ ಮೊದಲಿನ ತರ ಇದ್ರೆ ಸಾಕು ಸಾವುಕಾರೇ, ಸಾವುಕಾರೇ. ನಿಮ್ಮ ಕಾಲಿ ಬಿದ್ದು ಕೇಳ್ತೀನಿ ಸಾವುಕಾರ, ನಿಮ್ಮ ಕಾಲಿ ಬಿದ್ದು ಕೇಳ್ತೀನಿ.
ಅಪ್ಪ ಅಮ್ಮ, ನೀನೆಷ್ಟು ಶ್ರೀಮಂತರಿದ್ರು ನನ್ನ ತಂದೆಯ ತಾಯಿಯನ್ನು ಸಮಾಜದಲ್ಲಿ ಭಿಕ್ಷೆ ಬೇಡಿ ಸಾಕುತ್ತೇನೆ. ನಿಮ್ಮ ಹಕ್ಕು ನನಗೆ ಬೇಡ. ಅಪ್ಪ, ಇಂಥ ದುಷ್ಟರ ಇಂಥ ಜಾಗದಲ್ಲಿ ನಾವು ಇರುವುದು ಬೇಡ ಚಿಕ್ಕ ಅಪ್ಪ, ನಾವು ಇರುವುದು ಬೇಡ. ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗ್ಬಿಡ್ನು ಬಾರಪ್ಪ, ದೇವಸ್ಥಾನದಲ್ಲಿ ಹೋಗ್ಬಿಡ್ನು ಬಾ.
ಅಯ್ಯೋ ವಿಧಿಯೇ, ಅಯ್ಯೋ ವಿಧಿಯೇ, ತಂದೆ ವಿಠಲೇಶ.
ನಾಗೇಂದ್ರ, ಧರ್ಮದ ಮುಂದೆ ಕರ್ಮದ ಆಟ ಏನು ನಡೆಯಲ್ಲ.
ಗೌಡ್ರೆ, ಆ ಧರ್ಮ ಬೀದಿ ಪಾಲಾಗೋದಂತ್ರು ಖಚಿತ.
ಗೌಡ್ರ, ನಾಳೆ ಬೆಳಗ್ಗೆ ಪ್ರಜಾವಾಣಿ ಪೇಪರ್ದಾಗ ಧರ್ಮನ ಸತ್ ಸುದ್ದಿ ಬರ್ತೈತಿ ನಡ್ರಿಪ್ಪ. ನಮ್ ಕೆಲಸ ಇನ್ ಹೋಗ್ ನಡ್ರಿಪ್ಪ ಗೌಡ್ರ.
ಹಾ, ನಡೆಯರಿ ಹೋಗೋಣ.
ಬರ್ರಿ ಹೋಗ್ರಿ.